ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಅಸ್ಸಾಂನಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರ ಸಮಸ್ಯೆ ಅದೆಷ್ಟರ ಮಟ್ಟಿಗಿದೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಶತಮಾನಗಳಿಂದ ಈ ಸಮಸ್ಯೆ ಅಸ್ಸಾಂನ ಕುತ್ತಿಗೆಗೆ ನೇಣನ್ನು ಬಿಗಿದ ಹಾಗೆ ಆಗಿದೆ ಅನ್ನೋದು ನಿಜ. ಹೋರಾಟಗಳಾದವು, ಅದಾದ ನಂತರ nrc ಆಯಿತು, ಅದೆಷ್ಟೋ ಸರ್ಕಾರಗಳು ಬಂದ್ವು, ಅದೆಷ್ಟೋ ಸರ್ಕಾರಗಳು ಹೋದ್ವು, ಅಕ್ರಮ ವಲಸಿಗರ ಸಮಸ್ಯೆ ಮಾತ್ರ ಹೋಗಲೇ ಇಲ್ಲ. ಆದರೆ ಅಸ್ಸಾಂನ ಸರ್ಕಾರದಲ್ಲಿ ಒಂದು ದೊಡ್ಡ ಬ್ರಹ್ಮಾಸ್ತ್ರ ಇತ್ತು ಅನ್ನೋದು ಮಾತ್ರ ಯಾರಿಗೂ ಗೊತ್ತೇ ಇರಲಿಲ್ಲ. ಅದೊಂದು ವಿಶೇಷ ಅಧಿಕಾರ. ಇಲ್ಲಿ ಆಶ್ಚರ್ಯ ಅಂದ್ರೆ ಆ ಕಾನೂನು ಅಥವಾ ಪವರ್ ಅಸ್ಸಾಂನಲ್ಲಿ ಸುಮಾರು ಎಪ್ಪತ್ತೈದು ವರ್ಷಗಳಿಂದ ಇತ್ತು. ಆದರೆ ಯಾವುದೇ ಸರ್ಕಾರಕ್ಕೂ ಇದರ ಬಗ್ಗೆ ಗೊತ್ತಿರಲಿಲ್ವೋ, ಇಲ್ಲ ಅಂದ್ರೆ ಗೊತ್ತಿದ್ರೂ ಬಳಸೋ ಧೈರ್ಯವನ್ನು ತೋರಿಸ್ಲಿಲ್ವೋ ಅನ್ನೋದೇ ದೊಡ್ಡ ಪ್ರಶ್ನೆ. ಆದರೆ ಈಗ ಅಸ್ಸಾಂನ ಮುಖ್ಯಮಂತ್ರಿ himanta biswa sarma ಅದೇ ಹಳೆಯ ಕಾನೂನನ್ನ ಮತ್ತೆ ತೆಗೆದಿದ್ದಾರೆ. ಎಲ್ಲೋ ಮೂಲೆಯಲ್ಲಿ ಬಿದ್ದು ಧೂಳು ಹಿಡಿದಿದ್ದ ಫೈಲ್ ಧೂಳನ್ನ ಕೊಡವಿ ಹೊರಕ್ಕೆ ತೆಗೆದಿದ್ದಾರೆ. ಎಪ್ಪತ್ತೈದು ವರ್ಷಗಳ assam ಇತಿಹಾಸದಲ್ಲಿ ಒಂದು ವಿಶೇಷ ಕಾನೂನನ್ನ ಈಗ ಪ್ರಯೋಗ ಮಾಡಲಾಗ್ತಾ ಇದೆ. ಆ ಕಾನೂನು ಅದೆಷ್ಟು ಪವರ್ ಅಂದ್ರೆ ಅಲ್ಲಿಗೆ ಅಕ್ರಮವಾಗಿ ಬಂದು ನೆಲೆಸಿರೋ ಬಾಂಗ್ಲಾ ವಲಸಿಗರಿಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ಕಾಲಾವಕಾಶ ನೀಡಲಾಗತ್ತೆ. ಅವರಿಗೆಲ್ಲ ನಿಮ್ಮ bangladeshಕ್ಕೆ ಹೋಗೋ ದಾರಿ ಇದು, ಮರೆಯದೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಜಾಗವನ್ನ ಖಾಲಿ ಮಾಡಿ ಅಂತ ಹೇಳಲಾಗತ್ತೆ. ಹಾಗೇನಾದ್ರೂ ಹೋಗದೇ ಇದ್ರೆ ನೇರವಾಗಿ ಜೈಲಿಗೆ ಹೋಗಬೇಕು. ಮೂರು ವರ್ಷಗಳ ಕಾಲ ಜೈಲುವಾಸ, ಅದಾದ ಮೇಲೆ ದಂಡವನ್ನ ಕಟ್ಟಬೇಕಾಗತ್ತೆ. ಜೈಲು ಶಿಕ್ಷೆ ಮುಗಿದ ಮೇಲೆ ಮತ್ತೆ bangladeshಕ್ಕೆ ಹೋಗಲೇಬೇಕು. ಅದು ಅಕ್ರಮವಾಗಿ ಬಂದವರಿಗೆ ಇಷ್ಟಾನೋ ಅಥವಾ ಕಷ್ಟಾನೋ ಭಾರತವನ್ನ ಖಾಲಿ ಮಾಡಲೇಬೇಕು. ಹಾಗಾದ್ರೆ ಏನಿದು assam ಕಾನೂನು? ಇದ್ದಕ್ಕಿದ್ದ ಹಾಗೆ ಅಸ್ಸಾಂನಲ್ಲಿ ನ್ಯಾಯಾಲಯವೇ ಇಲ್ಲದೆ ಗಡಿಪಾರು ಮಾಡೋಕೆ ನಿಂತಿರೋದ್ಯಾಕೆ? ಹ್ಯೂಮನ್ ರೈಟ್ಸ್ ಅಂತ ಬಡಿದುಕೊಳ್ತಾ ಇದ್ದವರ ಕಥೆ ಏನು? ಅಷ್ಟೊಂದು ಪವರ್ ಇರೋ ಆಯುಧ ಆದ್ರೂ ಯಾವುದು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಅಸ್ಸಾಂನಲ್ಲಿ ಇದ್ದಕ್ಕಿದ್ದ ಹಾಗೆ ಬಾಂಗ್ಲಾ ಅಕ್ರಮ ವಲಸಿಗರನ್ನ ಹೊರಕ್ಕೆ ಕಳಿಸಲಾಗ್ತಾ ಇದೆ. ಹಾಗೂ ಇಲ್ಲದ ತಲಹರಟೆ ಮಾಡೋಕೆ ಹೋದ್ರೆ ನೇರವಾಗಿ ಜೈಲಿಗೆ ಅಟ್ಟಲಾಗ್ತಾ ಇದೆ. ಅದನ್ನ ಮಾಡ್ತಾ ಇರೋದು ಬೇರೆ ಯಾರೋ ಅಲ್ಲ, ಅಸ್ಸಾಂನ ಮುಖ್ಯಮಂತ್ರಿ himanta biswa sarma. ಅಲ್ಲಿ ಈಗ ನಡೀತಾ ಇರೋದನ್ನ ನೋಡ್ತಾ ಇರೋ ಬಹಳಷ್ಟು ಜನರಿಗೆ ಅಸ್ಸಾಂನಲ್ಲಿ ನ್ಯಾಯಾಲಯ ಇಲ್ವಾ, ಕಾನೂನು ಇಲ್ವಾ, ಬರೀ ಇಪ್ಪತ್ನಾಲ್ಕು ಗಂಟೆ ಸಮಯಾವಕಾಶ ಕೊಟ್ಟು ಖಾಲಿ ಮಾಡಿ ಅಂದ್ರೆ ಹೇಗೆ? ಪಾಪ ಅವರು ಮನುಷ್ಯರಲ್ವೇ, ಅವರಿಗೂ ಮಾನವ ಹಕ್ಕುಗಳಿಲ್ವಾ, ಬದುಕೋಕೆ ಎಲ್ಲರ ಹಾಗೆ ಹಕ್ಕುಗಳು ಇದೆಯಲ್ಲ ಅಂತ ಅನ್ನಿಸೋಕೆ ಶುರುವಾಗಿದೆ. ಆದ್ರೆ ಒಂದು ವಿಚಾರ ನಮಗೆಲ್ಲ ಗೊತ್ತಿರಬೇಕು, ನಮ್ಮ ದೇಶದ supreme court ಕೂಡ ಅಲ್ಲಿರೋ ವಿಶೇಷ ಕಾನೂನಿನ ಬಗ್ಗೆ ಮಹತ್ವದ ಅವಲೋಕನಗಳನ್ನ ಮತ್ತು ವೀಕ್ಷಣೆಯನ್ನ ಮಾಡಿದೆ. ಆ ಕಾನೂನಿನ ಹೆಸರೇ ಇಮಿಗ್ರೆಂಟ್ಸ್ ಆಕ್ಟ್ ನೈನ್ಟೀನ್ ಫಿಫ್ಟಿ. ಇಲ್ಲಿ ಅದರ ಹೆಸರೇ ಹೇಳ್ತಾ ಇರೋ ಹಾಗೆ ಅದು ಸಾವಿರದ ಒಂಬೈನೂರ ಐವತ್ತರ ಕಾನೂನು. ಅಂದ್ರೆ ನಮ್ಮ ದೇಶದ ಮೊದಲ ಪ್ರಧಾನಿ ನೆಹರು ಕಾಲದಲ್ಲಿ ತಯಾರಾದ ಕಾನೂನು. ಆದ್ರೆ ಕೆಲವೊಮ್ಮೆ ಅದೆಷ್ಟೇ ಕಠಿಣ ಕಾನೂನನ್ನು ಮಾಡಿದ್ರೂ ಅವುಗಳ ಬಳಕೆ ಆಗಲ್ಲ.
ಇಲ್ಲೂ ಅದೇ ಆಗಿದ್ದು. ಅಲ್ಲಿ ಕಾನೂನು ಆಯ್ತು, ಅದನ್ನ ಪುಸ್ತಕದಲ್ಲಿ ಬರೆದಿಟ್ರು, ಅದನ್ನ ಬಳಕೆ ಮಾಡೋದನ್ನ ಮರೆತೇ ಬಿಟ್ರು. ಇಲ್ಲಿ ಮರೆತರು ಅನ್ನೋದಕ್ಕಿಂತ ಬಳಕೆಯನ್ನ ಮಾಡದ ಹಾಗೆ ತಡೆದಿದ್ರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸದ್ಯಕ್ಕೆ ಅಸ್ಸಾಂನ ಸೋನಿತ್ಪುರ ಜಿಲ್ಲೆಯಲ್ಲಿ ಅಲ್ಲಿನ ಜಿಲ್ಲಾಧಿಕಾರಿಗಳು ಐದು ಜನ ಅಕ್ರಮ ವಲಸಿಗರಿಗೆ ಆದೇಶವನ್ನು ಹೊರಡಿಸಿದ್ದಾರೆ. ನಿಮಗೆ ಇಪ್ಪತ್ನಾಲ್ಕು ಗಂಟೆಯ ಸಮಯಾವಕಾಶ ಇದೆ, ಅಷ್ಟರಲ್ಲಿ ಭಾರತವನ್ನ ಖಾಲಿ ಮಾಡಿ ಅಂತ. ಇಲ್ಲಿ ಏನ್ರಿ ಬರೀ ಐದು ಜನರು ಮಾತ್ರ ಅಕ್ರಮ ವಲಸಿಗರು ಇದ್ದಾರಾ ಅಂತ ಕೇಳಬೇಡಿ. ಇದು ಇನ್ನೂ ಆರಂಭ ಅಷ್ಟೇ. ಇದರ ತಾಕತ್ತು ಅದೆಷ್ಟಿದೆ ಅನ್ನೋದನ್ನ ನೋಡೋ ಪ್ರಯತ್ನವನ್ನ ಅಲ್ಲಿ ಮಾಡ್ತಾ ಇದ್ದಾರೆ. ಅದೇ ಕಾನೂನಿನ ರುಚಿಯನ್ನ ಅಲ್ಲಿನ ಹಿಮಂತ್ ಬಿಸ್ವಾ ಸರ್ಕಾರ ನೋಡಿದ ಮೇಲೆ ಅಲ್ಲಿನ ಮೂಲೆ ಮೂಲೆಯಲ್ಲಿ ಅಡಗಿರೋ ಲಕ್ಷಾಂತರ ಅಕ್ರಮ ವಲಸಿಗರನ್ನ ಒದ್ದು ಒದ್ದು ಹೊರಗೆ ಕಳಿಸೋದು ಮಾತ್ರ ಗ್ಯಾರಂಟಿ. ಇದೇ ಸಮಯದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಎಸ್ ಐ ಆರ್ ಪ್ರಕ್ರಿಯೆ ನಡೀತಾ ಇದೆ. ಅದರ ಬಿಸಿಯನ್ನ ತಡ್ಕೊಳ್ಳೋಕೆ ಆಗದೆ ಈಗಾಗಲೇ ಅದೆಷ್ಟು ಅಕ್ರಮ ಬಾಂಗ್ಲಾ ವಲಸಿಗರು ಓಡಿ ಹೋಗ್ತಾ ಇರೋ ದೃಶ್ಯಗಳು ನಮಗೆ ನೋಡೋಕೆ ಸಿಗ್ತಾ ಇವೆ. ಕೆಲವರು ಗಡಿಯನ್ನ ದಾಟಿ ವಾಪಸ್ bangladesh ಕ್ಕೆ ಹೋಗೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಬಿ ಎಸ್ ಎಫ್ ಯೋಧರ ಕೈಗೆ ಸಿಕ್ಕಿ ಬಿದ್ದಿದ್ದಾರೆ. ಇನ್ನು ಕೆಲವರು ಸಿಲಿಗುರಿ ಮೂಲಕ ನೇಪಾಳದ ಕಡೆಗೆ ಓಡಿ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಭಾರತದಲ್ಲಿ ಇರೋದಕ್ಕೆ ಆಗಲ್ಲ, bangladesh ಕ್ಕೆ ಹೋದ್ರೆ ಅವರ ವಿರುದ್ಧವೇ ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನೋ ಭಯ. ಅಲ್ಲೇನೋ ಎಸ್ ಐ ಆರ್ ನಡೀತಾ ಇದೆ, ಓಡಿ ಹೋಗ್ತಾ ಇದ್ದಾರೆ. ಅದೇ ಎಸ್ ಐ ಆರ್ ವಿರುದ್ಧ ಕೆಲ ವಿರೋಧ ಪಕ್ಷಗಳು ಬಾಯನ್ನು ಬಡಿದುಕೊಳ್ತಾ ಇವೆ. ಹಿಂಗಿದ್ದಾಗ ಪಕ್ಕದಲ್ಲೇ ಇರೋ assam ಸುಮ್ಮನೆ ಇದ್ರೆ ಆಗತ್ತಾ? ಅದರಲ್ಲೂ ಯೋಗಿ ಅಷ್ಟೇ ಕಠಿಣ ಅಂತ ಅನ್ನಿಸಿಕೊಳ್ಳೋ himanta biswa sarma ಮುಖ್ಯಮಂತ್ರಿ ಆಗಿದ್ದಾಗ ಅಸ್ಸಾಂನಲ್ಲಿ ಬಹಳಷ್ಟು ಅಕ್ರಮ ವಲಸಿಗರು ಇದ್ದಾರೆ ಅನ್ನೋದು ಹೊಸ ವಿಚಾರ ಅಲ್ಲ. ಅದೇ ಪಕ್ಕದ ರಾಜ್ಯಗಳಲ್ಲಿ ಎಸ್ ಐ ಆರ್ ಪ್ರಕ್ರಿಯೆ ನಡೆಯುವಾಗ ಪಕ್ಕದಲ್ಲೇ ಇರೋ ಅಸ್ಸಾಂಗೆ ಬಂದ್ರೆ ಗಡಿ ರಾಜ್ಯದ ಕತೆ ಏನು ಅನ್ನೋದನ್ನ ಯೋಚನೆ ಮಾಡಿರೋ ಹಿಮಂತ್ ಬಿಸ್ವಾ ಈಗ ಸಾವಿರದ ಒಂಬೈನೂರ ಐವತ್ತರ ಕಾನೂನನ್ನ ಹೊರಗೆ ತೆಗೆದು ಅಸ್ತ್ರವನ್ನಾಗಿ ಮಾಡಿಕೊಳ್ಳೋಕೆ ಮುಂದಾಗಿದ್ದಾರೆ. ಈ ಕಾನೂನು ಎಲ್ಲ ಕೆಲಸ ಮಾಡುತ್ತಾ ಸರ್? ಒಂದಷ್ಟು ಪಕ್ಷಗಳು ಮತ್ತು ಅದರ ನಾಯಕರು ಮತಕ್ಕಾಗಿ ಹೇಸಿಗೆಯನ್ನ ತಿನ್ನೋಕೆ ರೆಡಿ ಇರ್ತಾರೆ. ಅವರೆಲ್ಲ ಹ್ಯೂಮನ್ ರೈಟ್ಸ್ ಅಂತಾರೆ, ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತಾರೆ. ಅದನ್ನ ವಾದ ಮಾಡೋಕೆ ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ತರಹದ ವಕೀಲರು ಇದ್ದಾರೆ ಅಂತಾರೆ. ಅದೆಷ್ಟೋ ಭಾರತೀಯರಿಗೆ ಹೀಗೆ ಅನ್ನಿಸುತ್ತೆ. ಅದೆಲ್ಲ ನಮಗೆ ಗೊತ್ತಾಗಬೇಕು ಅಂದ್ರೆ ಸ್ವಲ್ಪ ಸ್ವಾತಂತ್ರ್ಯ ಸಿಕ್ಕ ವರ್ಷ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಹೋಗಲೇಬೇಕು ಗೆಳೆಯರೇ. ಅದು ಸಾವಿರದ ಒಂಬೈನೂರ ನಲವತ್ತೇಳು. ಆಗ ಭಾರತಕ್ಕೆ ಸ್ವಾತಂತ್ರ್ಯ ಬರುತ್ತೆ, ದೇಶ ಎರಡು ಭಾಗ ಆಗತ್ತೆ. ಆಗಲೇ ಹುಟ್ಟಿಕೊಂಡಿದ್ದು ನಮ್ಮ ಪಕ್ಕದಲ್ಲಿರೋ ಪಾಪಿ ಪಾಕಿಸ್ತಾನ. ಆಗಿನ ಪೂರ್ವ ಪಾಕಿಸ್ತಾನ ಅಂದ್ರೆ ಈಗಿನ bangladesh ದಿಂದ ಅಸ್ಸಾಂಗೆ ಸಾವಿರಾರು ಸಂಖ್ಯೆಯಲ್ಲಿ ವಲಸೆ ಬರೋದಕ್ಕೆ ಶುರು ಮಾಡಿಕೊಂಡಿದ್ರು. ಅದನ್ನು ತಡೆಯೋಕೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಆಗಿನ ನೆಹರು ಸರ್ಕಾರ ಒಂದು ಕಾನೂನನ್ನು ಜಾರಿಗೆ ತಗೊಂಡು ಬರುತ್ತೆ. ಅದರ ಹೆಸರೇ ಇಮಿಗ್ರೆಂಟ್ಸ್ ಆಕ್ಟ್ ನೈನ್ಟೀನ್ ಫಿಫ್ಟಿ. ಇದರ ಉದ್ದೇಶ ಅಂದರೆ ರಾಜ್ಯ ಸರ್ಕಾರಕ್ಕೆ ಇಲ್ಲ ಅಂದರೆ ಕೇಂದ್ರ ಸರ್ಕಾರಕ್ಕೆ ಒಂದು ಪವರ್ ಕೊಡಬೇಕು. ಯಾರೆಲ್ಲ ಅಕ್ರಮವಾಗಿ ಬಂದಿದ್ದಾರೋ ಅಂಥವರನ್ನು ಹುಡುಕಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹೊರಗೆ ಹಾಕಬೇಕು ಅಂತ.
ವಿಪರ್ಯಾಸ ಅಂದ್ರೆ ಈ ಕಾನೂನು ಜಾರಿಗೆ ಬಂದಾಗ ಅಸ್ಸಾಂನ ಮೊದಲ ಮುಖ್ಯಮಂತ್ರಿ ಗೋಪಿನಾಥ್ ಬೋಡೋಲೋಯ್ ಜಾರಿಗೆ ತರೋಕೆ ಉತ್ಸಾಹ ಹಾಗೆ ಕಾತುರದಿಂದ ಕಾಯ್ತಾ ಇದ್ರು. ಆದ್ರೆ ಆಗಿನ ಪ್ರಧಾನಿ ನೆಹರು ಇದ್ದಕ್ಕಿದ್ದ ಹಾಗೆ ಇದಕ್ಕೆ ಬ್ರೇಕ್ ಹಾಕಿದ್ರು. ಯಾಕಂದ್ರೆ ಆಗಿನ ಪಾಕಿಸ್ತಾನದ ಪ್ರಧಾನಿ ಲಿಯಾಕತ್ ಅಲಿ ಖಾನ್ ಒಂದು ತಕರಾರನ್ನ ತೆಗಿತಾನೆ. ಅಯ್ಯೋ, ನೀವು ಅಸ್ಸಾಂನಿಂದ ನಮ್ಮ ಜನರನ್ನ ಬೇಕಂತಲೇ ಟಾರ್ಗೆಟ್ ಮಾಡಿ ಓಡಿಸ್ತಾ ಇದ್ದೀರಾ, ಅಲ್ಲಿ ಅಲ್ಪಸಂಖ್ಯಾತರನ್ನ ಓಡಿಸೋಕೆ ಮಾಡ್ಕೊಂಡಿರೋ ಉಪಾಯ ಅಂತ ಮಾತಾಡೋಕೆ ಶುರು ಮಾಡ್ಕೊಂಡಿದ್ದ. ಅದನ್ನೇ ದೊಡ್ಡ ರಾದ್ಧಾಂತ ಮಾಡಿದ್ದ. ಆಗ ನಮ್ಮ ದೇಶದ ಪ್ರಧಾನಿ ನೆಹರು, ಬನ್ನಿ ಬನ್ನಿ, ನಾವು ನೆಹರು ಲಿಯಾಕತ್ ಒಪ್ಪಂದಕ್ಕೆ ಬದ್ಧರಾಗಿದ್ದೀವಿ, ನಾವು ಅಲ್ಪಸಂಖ್ಯಾತರ ರಕ್ಷಣೆಯನ್ನು ಮಾಡಬೇಕು ಅಂತ ಪಾಕಿಸ್ತಾನದ ಜೊತೆಗೆ ನಮ್ಮ ದೇಶದ ಅಲ್ಪಸಂಖ್ಯಾತರನ್ನ ಕಾಪಾಡೋಕೆ ಒಪ್ಪಂದವನ್ನು ಮಾಡಿಕೊಂಡು ಇಮಿಗ್ರೆಂಟ್ಸ್ ಆಕ್ಟ್ ನೈನ್ಟೀನ್ ಫಿಫ್ಟಿಯನ್ನ ಪಕ್ಕಕ್ಕೆ ಎಸೆಯಲಾಗತ್ತೆ. ಅವತ್ತು ನಮ್ಮ ಪ್ರಧಾನಿ ಲಿಯಾಕತ್ ಅಲಿಯನ್ನ ಖುಷಿಪಡಿಸೋಕೆ, ಸಾರಿ ಸಾರಿ ನಮ್ಮ ದೇಶದೊಳಗಿರೋ ಮುಸ್ಲಿಮರನ್ನ ಖುಷಿಪಡಿಸೋಕೆ ಅವರೇ ಮಾಡಿದ್ದ ಕಾನೂನನ್ನ ಮೂಲೆಗೆ ಇಟ್ಟಿದ್ರು. ಜೊತೆಗೆ ಇಲ್ಲಿನ ಅಲ್ಪಸಂಖ್ಯಾತರನ್ನ ಕಾಪಾಡೋ ಒಪ್ಪಂದಕ್ಕೆ ಸಹಿಯನ್ನ ಹಾಕಿದ್ದ ನೆಹರು ಪಾಕಿಸ್ತಾನದಲ್ಲಿರೋ ಅಲ್ಪಸಂಖ್ಯಾತರು ಅಂದ್ರೆ ಹಿಂದೂಗಳು, ಬೌದ್ಧರು, ಕ್ರೈಸ್ತರ ಕತೆ ಏನಾಯ್ತು ಅನ್ನೋದನ್ನ ಕೇಳಲೇ ಇಲ್ಲ. ಅಲ್ಲಿ ನೆಹರು ಲಿಯಾಕತ್ ಒಪ್ಪಂದವನ್ನ ಪಾಕಿಸ್ತಾನ ಅದೆಷ್ಟು ಪಾಲನೆ ಮಾಡಿತ್ತು ಅಂತ ನೋಡಿದ್ರೆ ಯಾವುದನ್ನು ಪಾಲನೆ ಮಾಡಿರಲಿಲ್ಲ. ಇವತ್ತು ಹೋಗಿ ಅಲ್ಲಿನ ಅಲ್ಪಸಂಖ್ಯಾತರು ಏನಾದ್ರು ಅಂದ್ರೆ ಹುಡುಕಿದ್ರು ನಮಗೆ ಸಿಗಲ್ಲ, ಹಾಗೆ ಆಗಿದೆ. ಇನ್ನು ಒಪ್ಪಂದ ಎಲ್ಲಿ ಬಂತು, ಅದನ್ನ ಫಾಲೋ ಮಾಡೋದು ಎಲ್ಲಿಂದ ಬಂತು? ಹಾಳಾಗಿ ಹೋಗ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಪ್ರಧಾನಿಯಾಗಿದ್ದಾಗ ಪಾಕಿಸ್ತಾನದ ಸೇನೆ bangladesh ದಲ್ಲಿ ನಡೆಸಿದ್ದ ನರಮೇಧದಲ್ಲಿ ಟಾರ್ಗೆಟ್ ಮಾಡಿದ್ದು ಕೂಡ ಬಹುತೇಕ ಹಿಂದೂಗಳನ್ನೇ. ಇದು ಇತಿಹಾಸ ಮುಚ್ಚಿಟ್ಟ ಸತ್ಯ. ಇಲ್ಲಿ ಅತಿಥಿ ದೇವೋಭವ ಅನ್ನೋದು ಸರಿ, ಹಾಗಂತ ಅತಿಥಿ ಬಂದು ಹೋಗೋ ಹಾಗೆ ಇರಬೇಕು. ಅದನ್ನ ಬಿಟ್ಟು ಅತಿಥಿ ಬಂದು ನಮ್ಮ ಮನೆಯನ್ನ ಆಕ್ರಮಿಸಿಕೊಂಡು ನಮ್ಮ ತಿಥಿಯನ್ನೇ ಮಾಡೋಕೆ ನಿಂತಾಗ ಸುಮ್ಮನೆ ಇರೋಕ್ಕಾಗತ್ತಾ ಹೇಳಿ? ಈಗ ಮತ್ತೆ ಮುಖ್ಯವಾದ ವಿಚಾರಕ್ಕೆ ಬಂದ್ಬಿಡೋಣ. ಒಂದು ದೇಶದ ಪೌರತ್ವ ಅನ್ನೋದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ ವಿಚಾರ. ಆದರೆ ಸಾವಿರದ ಒಂಬೈನೂರ ಐವತ್ತರ ಕಾಯ್ದೆಯಲ್ಲಿ ಕೇಂದ್ರ ಸರ್ಕಾರ ಪೌರತ್ವ ವಿಚಾರವನ್ನ assam ರಾಜ್ಯಕ್ಕೆ ಕೊಟ್ಟಿದೆ. ರಾಜ್ಯ ಸರ್ಕಾರ ಅದನ್ನ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಆಯುಕ್ತರಿಗೆ ನೀಡಿದೆ. ಆ ಪವರ್ ಈಗ ಡಿ ಸಿ ಕೈಯಲ್ಲಿದೆ. ಹಾಗಾದ್ರೆ ಈ ಕಾಯ್ದೆಯಲ್ಲಿ ಯಾರನ್ನ ಬೇಕಾದರೂ ಹೊರಗೆ ಹಾಕಬಹುದಾ ಅಂದ್ರೆ ಹಾಗೆ ಮಾಡೋಕೆ ಆಗಲ್ಲ. ಯಾರು ಅಕ್ರಮವಾಗಿ ಭಾರತಕ್ಕೆ ಬಂದಿದ್ದಾರೆ, ಯಾರೆಲ್ಲ assam ಮತ್ತು ಭಾರತದ ಭದ್ರತೆಗೆ ಧಕ್ಕೆಯನ್ನು ಉಂಟು ಮಾಡ್ತಾರೋ ಅಂತಹವರನ್ನ ಹೊರಗೆ ಹಾಕೋ ಅಧಿಕಾರವನ್ನ ಕೊಟ್ಟಿದೆ. ಇಲ್ಲಿ ಸಮಯಾವಕಾಶ ಇರೋದು ಕೂಡ ಕೇವಲ ಇಪ್ಪತ್ನಾಲ್ಕು ಗಂಟೆಗಳು ಮಾತ್ರ. ಅಲ್ಲಿ ಇರೋ ಬಟ್ಟೆಯನ್ನ ತುಂಬಿಕೊಂಡು ಹೊರಗೆ ಹೋಗಲೇಬೇಕಾಗತ್ತೆ. ಅಪ್ಪಿ ತಪ್ಪಿ ನಾನು ಹೋಗಲ್ಲ ಅನ್ನೋ ನಾಟಕವನ್ನ ಮಾಡ್ತಾ ಇಪ್ಪತ್ನಾಲ್ಕು ಗಂಟೆ ಆದ ಮೇಲೂ ಇಲ್ಲೇ ಇದ್ರೆ ಮೂರು ವರ್ಷಗಳ ಕಾಲ ಕಠಿಣ ಜೈಲು ಶಿಕ್ಷೆಯ ಜೊತೆಗೆ ದಂಡವನ್ನ ಕಟ್ಟಬೇಕು. ಅದಾದ ನಂತರ ಗಡಿಪಾರು ಮಾಡಲಾಗತ್ತೆ. ಇಲ್ಲಿ ಎರಡು ಆಪ್ಷನ್ಗಳಿವೆ. ಒಂದು, ಮರ್ಯಾದೆಯಿಂದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಜಾಗವನ್ನ ಖಾಲಿ ಮಾಡೋದು. ಇಲ್ಲ ಅಂದ್ರೆ ಎರಡನೆಯದ್ದು, ಜೈಲಲ್ಲಿ ಊಟವನ್ನ ಮಾಡಿಕೊಂಡು ಒಂದಷ್ಟು ಶಿಕ್ಷೆಯನ್ನ ಪಡೆದು ಒಂದಷ್ಟು ದಂಡವನ್ನ ಕಟ್ಟಿ ಜೊತೆಗೆ ಇರೋ ಮರ್ಯಾದೆಯನ್ನ ಕಳ್ಕೊಂಡು ಒದ್ದು ಹೊರಗೆ ಹಾಕೋ ಹಾಗೆ ಮಾಡಿಕೊಳ್ಳೋದು. ಎರಡನ್ನು ಅವರಿಗೆ ಬಿಡಲಾಗಿದೆ. ಇಲ್ಲಿ ಇನ್ನೂ ಒಂದು ಮುಖ್ಯವಾದ ವಿಚಾರ ಅಂದ್ರೆ ಅದೆಲ್ಲವನ್ನ ಮಾಡೋಕೆ ಯಾವುದೇ ನ್ಯಾಯಾಲಯದ ಆದೇಶ ಬೇಕಾಗಿಲ್ಲ.
ನೇರವಾಗಿ ಡಿ ಸಿ ಆದೇಶವನ್ನು ಹೊರಡಿಸಿದ್ರೆ ಮುಗಿದೇ ಹೋಯ್ತು. ಈಗ ಅದನ್ನೇ ಅಸ್ಸಾಂನ ಹಿಮಂತ್ ಬಿಸ್ವಾ ಸರ್ಕಾರ ಮಾಡೋಕೆ ನಿಂತಿದೆ. ಹಾಗಾದ್ರೆ ಅಕ್ರಮ ವಲಸಿಗರನ್ನ ಮೊದಲೆಲ್ಲ ಹೊರಕ್ಕೆ ಹಾಕ್ತಾ ಇರ್ಲಿಲ್ವಾ? ಹೊರಕ್ಕೆ ಹಾಕ್ತಾ ಇದ್ರು. ಆಗ ಒಬ್ಬ ವ್ಯಕ್ತಿ ಸಿಕ್ಕಿಬಿದ್ರೆ ಅವನ ಮೇಲೆ ವಿದೇಶಿಯರ ನ್ಯಾಯಮಂಡಳಿಯಲ್ಲಿ ಕೇಸ್ ನಡೆದು ಅಲ್ಲಿ ಒಂದಷ್ಟು ವರ್ಷಗಳು ಕಳೆಯುತ್ತವೆ. ಅದಾದ ಮೇಲೆ ಹೈಕೋರ್ಟು, supreme court ಇಷ್ಟೆಲ್ಲ ಆಗಿ ಅಲ್ಲಿ ಅವನೊಬ್ಬ bangladesh ದವನು ಅಂತ ಸಾಬೀತಾದ್ರೆ ಆಗಲೂ ನಮ್ಮ ದೇಶದಿಂದ ಆ ದೇಶಕ್ಕೆ ಪತ್ರವನ್ನು ಬರಿಬೇಕು, ಇವನೇ ಯಾರೋ ಇಂತಹವನು ನಿಮ್ಮ ದೇಶದವನು ಕರ್ಕೊಂಡು ಹೋಗಿ ಅಂತ. ಆಗಲೂ ಆ ದೇಶ ನಮ್ಮವನು ಅಂತ ಕರ್ಕೊಂಡ್ರೆ ಓಕೆ. ಆದರೆ bangladesh, ಪಾಕಿಸ್ತಾನ ಇಂತಹ ಭಿಕ್ಷುಕ ದೇಶಗಳು ನಮ್ಮ ದೇಶವರು ಅಂತ ಒಪ್ಪಿಕೊಳ್ತಾರಾ ಅಂದರೆ ಖಂಡಿತ ಒಪ್ಪಿಕೊಳ್ಳಲ್ಲ. ಆ ಸಮಯದಲ್ಲಿ ಆ ದೇಶಗಳು ಹ್ಞೂ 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 ಅವನು ನಮ್ಮ ದೇಶದವನೇ ಅಲ್ಲ, ಅವನು ಭಾರತದವನೇ, ಅಲ್ಲೇ ಇಟ್ಕೊಳ್ಳಿ ಅಂತ ಹೇಳುತ್ತವೆ. ಆಗ ನಾವು ನಮ್ಮದೇ ದೇಶದಲ್ಲಿ ಬಂಧನ ಕೇಂದ್ರದಲ್ಲಿಟ್ಕೊಂಡು ಆಗ ಅವರಿಗೆ ನಮ್ಮ ಜನರ ತೆರಿಗೆ ಹಣದಲ್ಲಿ ಊಟವನ್ನು ಹಾಕ್ತಾ ಇರ್ತೀವಿ. ಅದೇ ಈ ಹೊಸ ಕಾನೂನು, ಅಂದರೆ ಹಳೆಯ ಕಾನೂನೇ ಈಗ ಹೊಸದಾಗಿ ಹೊರಗೆ ತೆಗೆದಿರೋದಿದೆಯಲ್ಲ, ಇದರಲ್ಲಿ ಅಂತಹ ತಲೆನೋವುಗಳೇ ಇಲ್ಲ. ಯಾವುದೇ ರಾಜತಾಂತ್ರಿಕ ಮಾತುಕತೆಗಳು ಬೇಕಾಗಿಲ್ಲ. ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಇವರು bangladesh ದವರು, ಇವರಿಂದ ಅಪಾಯ ಇದೆ ಅನ್ನೋ ನಿರ್ಧಾರ ಮಾಡಿದರೆ ಸಾಕು, ಹೊರಗೆ ಹಾಕೋ ಕೆಲಸವನ್ನು ಮಾಡ್ತಾರೆ. ಅಲ್ಲಿ bangladesh ಒಪ್ಕೊಳ್ಬೇಕು ಅಂತ ಇಲ್ಲ, ಅವರಿಗೆ ಪತ್ರವನ್ನು ಬರಿಬೇಕು ಅನ್ನೋ ತಲೆನೋವು ಇಲ್ಲ. ಈಗ ಸೋನಿತ್ಪುರದಲ್ಲೂ ಅಂಥದ್ದೇ ನಡೀತಾ ಇದೆ. ಅಲ್ಲಿನ ಡಿ ಸಿ ಎರಡು ಕುಟುಂಬದ ಐದು ಜನರಿಗೆ ನೋಟಿಸ್ ನೀಡಿದ್ದಾರೆ. ಅದರಲ್ಲಿ ನಾಲ್ಕು ಮಹಿಳೆಯರು ಮತ್ತು ಒಬ್ಬ ಪುರುಷ ಇದ್ದಾನೆ. ಇಲ್ಲೂ ಒಂದು ರೋಚಕತೆ ಇದೆ. ಅಲ್ಲಿನ ಡಿ ಸಿ ಅವರಿಗೆ ಬಾಂಗ್ಲಾದವರು ಅಂತ ಗೊತ್ತಾಗತ್ತಾ? ಇಪ್ಪತ್ನಾಲ್ಕು ಗಂಟೆಯಲ್ಲಿ ತನಿಖೆ ಮಾಡೋಕ್ಕಾಗತ್ತಾ ಅಂದರೆ ಖಂಡಿತ ಇಲ್ಲ. ಇದಕ್ಕಾಗಿ ಇಲ್ಲಿ supreme court ರಕ್ಷಾ ಕವಚವನ್ನು ಕೊಟ್ಟಿದೆ. ಈಗಾಗಲೇ ಈ ಐದು ಜನರನ್ನ ವಿದೇಶಿಯರ ನ್ಯಾಯಾಲಯ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ಅವರನ್ನ ವಿದೇಶಿಯರು ಅನ್ನೋ ತೀರ್ಪನ್ನು ಕೊಟ್ಟಿದೆ. ಆದರೂ ಅವರನ್ನ ದೇಶದಿಂದ ಹೊರಗೆ ಹಾಕೋಕೆ ಆಗ್ತಾ ಇರಲಿಲ್ಲ. ಆದರೆ ಈಗ ಇಮಿಗ್ರೆಂಟ್ಸ್ ಆಕ್ಟ್ ಸಾವಿರದ ಒಂಬೈನೂರ ಐವತ್ತನ್ನು ಬಳಕೆ ಮಾಡಿಕೊಂಡು ಅಲ್ಲಿನ ಡಿ ಸಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಖಾಲಿ ಮಾಡಿಕೊಂಡು ಹೊರಡಿ ಅನ್ನೋ ಆದೇಶವನ್ನು ಹೊರಡಿಸಿದ್ದಾರೆ. ಅಂದರೆ ಇಲ್ಲಿ ರಸ್ತೆಯಲ್ಲಿ ಹೋದವರನ್ನ ಕಳಿಸಲ್ಲ, ಬದಲಾಗಿ ನ್ಯಾಯಮಂಡಳಿಯಿಂದ ಅವರು ವಿದೇಶಿ ಅಂತ ಹೇಳಿದ ತಕ್ಷಣ ಹೊರಗೆ ಹಾಕಲಾಗತ್ತೆ, ಕರ್ಕೊಂಡು ಹೋಗಿ ಗಡಿಯಲ್ಲಿ ಬಿಡಲಾಗತ್ತೆ. ಇದನ್ನೇ supreme court citizenship act ತೀರ್ಪನ್ನು ನೀಡುವಾಗ ಕೂಡ ಹೇಳಿದೆ. ಯಾರು ಅಕ್ರಮ ವಲಸಿಗರನ್ನು ನಿರ್ಧಾರ ಮಾಡೋದು ನ್ಯಾಯಮಂಡಳಿಗೆ ಬಿಟ್ಟದ್ದು, ಅದಾದ ನಂತರ ಅವರನ್ನು ಹೊರಗೆ ಹಾಕೋ ಅಧಿಕಾರ ಡಿ ಸಿಗೆ ಇರಬೇಕು ಅನ್ನೋ ಹಾಗೆ ಹೇಳಿತ್ತು. ಅದೇ ಕೆಲಸವನ್ನ ಹಿಮಂತ್ ಬಿಸ್ವಾ ಸರ್ಕಾರ ಮಾಡೋಕೆ ನಿಂತಿದೆ ಅಷ್ಟೇ. ಇಂತಹ ಅದೆಷ್ಟೋ ಒಪ್ಪಂದಗಳು ನಮ್ಮ ದೇಶದ ದುರಂತಕ್ಕಾಗಿ ಹೊರಗೆ ಬಾರದೆ ಒಂದು ಕುಟುಂಬದ ಸ್ವಾರ್ಥ ಮತ್ತು ಓಲೈಕೆಗೆ ನಮ್ಮ ದೇಶವನ್ನೇ ಬೇರೆ ದೇಶ ಹೇಳಿದ ಹಾಗೆ ಕುಣಿಸ್ತಾ ಇದ್ದ ಕಾಲ ಇತ್ತು. ಈಗ ಅವರೇ ಮಾಡಿ ಮುಚ್ಚಿಟ್ಟಿದ್ದ ಕಾನೂನನ್ನು ಹೊರಗೆ ತಂದು ಅದರಿಂದಲೇ ಶಿಕ್ಷೆಯನ್ನ ಕೊಡೋದು ಹೇಗೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ ಅಷ್ಟೇ. ಅದೇ ಈಗ ಅಸ್ಸಾಂನಲ್ಲೂ ನಡೀತಾ ಇದೆ. ಇದು ಗೆಳೆಯರೆ, ಇಮಿಗ್ರೆಂಟ್ಸ್ ಆಕ್ಟ್ ನೈನ್ಟೀನ್ ಫಿಫ್ಟಿಯಲ್ಲಿ ಅಸ್ಸಾಂಗೆ ಸಿಕ್ಕಿರೋ ವಿಶೇಷ ಅಧಿಕಾರ, ಅದನ್ನು ತಮ್ಮ ಸ್ವಾರ್ಥಕ್ಕೆ ನೆಹರು ಮೂಲೆಯನ್ನು ಸೇರಿಸಿದ್ದರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.